ಕ್ರಾಸ್ ಇರ್ತಕ್ಕಂಥ ಆಕಳು, ಒಳ್ಳೆ ಆಕಳು, ಚಲೋ ಐತೆ ವ್ಯಾಪಾರ. ಗದಗ ಜಾನುವಾರು ಮಾರುಕಟ್ಟೆ ಒಳಗೆ ಚಲೋ ಇರ್ತಕ್ಕಂಥ ಆಕಳು ಬಂದವು. ಒಳ್ಳೆ ಜಾತಿಯಲ್ಲಿ ಇರ್ತಕ್ಕಂಥ ಆಕಳು, ಕ್ರಾಸ್ ಜವಾರಿ ಮಿಕ್ಸ್ ಇರ್ತಕ್ಕಂಥದ್ದು. ಮತ್ತು ಗದಗ ಜಾನುವಾರು ಮಾರುಕಟ್ಟೆ ಒಳಗೆ ಜೋರು ನಡೆದೈತಿ ವ್ಯಾಪಾರ. ಅಣ್ಣ ನಮಸ್ಕಾರ ರೀ. ಏ ಆರಾಮ್ ರೀ?
ನಮಸ್ಕಾರ ರೀ, ಆರಾಮ್ ನೋಡ್ರಿ.
ಹ್ಞೂ ರೀ. ಎಷ್ಟು ತಂದಿರಿ ನಾವು ಆಕಳ?
ಇವತ್ತು ಒಂದು ಎಂಟು ಬಂದವ್ರಿ.
ಎಂಟು ಅದಾವಲ್ಲ ರೀ.
ಹ್ಞೂ
ಹ್ಞೂ ರೀ. ಎಲ್ಲಿ ಅದಾವ ರೀ? ಹ್ಞೂ ರೀ. ಇವು ಹೌದಲ್ಲ ರೀ.
ಹ್ಞೂ
ಇದು ಎಷ್ಟನೇ ಸೋಲದ್ರಿ ಅಣ್ಣ?
ಎರಡನೇ ಸೋಲತ್ರಿ.
ಎರಡನೇ ಸೋಲದಲ್ಲ ರೀ. ಹಾಲಿಗೆ ಹೆಂಗೆ ಐತ್ರಿ ಇದು?
ಹಾಲಿಗೆ ಒಂದು ಐದು ಲೀಟ್ರ್ ಆರು ಲೀಟ್ರ್ ಬರ್ತದೆ ರೀ.
ಐದು ಲೀಟ್ರ್ ಆರು ಲೀಟ್ರ್ ಬರ್ತಲ್ಲ ರೀ. ರೇಟ್ ಏನು ಹೇಳಿರಿ ಅಣ್ಣ ಇದಕ್ಕೆ?
ಐವತ್ತೆರಡು ಹೇಳ್ತೀವಿ.
ಐವತ್ತೆರಡು ಸಾವಿರ. ಫೈನಲ್ ಕೊಡೋದ್ರಿ ಅಣ್ಣ?
ನಲ್ವತ್ತೆರಡು.
ನಲ್ವತ್ತೆರಡು ಬಂದ್ರೆ ಬಿಡ್ತೀರಿ.
ಹ್ಞೂ
ನೋಡಿರಿ, ಇವ್ರ ಲಕ್ಷ್ಮೇಶ್ವರದವ್ರ ಅಣ್ಣರು ಒಳ್ಳೆ ಖಾತ್ರಿ ಇರ್ತಕ್ಕಂಥ ಆಕಳುಗಳು ಕೊಡ್ತಾರೆ. ಮತ್ತು ಇವತ್ತು ಅಲ್ಲಿ ನಮ್ಮ ಗದಗ ಜಾನುವಾರು ಮಾರ್ಕೆಟಿಗೆ ಬಂದಾರ, ಒಂದು ಎಂಟು ಆಕಳು ತೊಗೊಂಬಂದಾರಂತ. ಒಳ್ಳೆ ಜಾತಿ ಜಾತಿಯಲ್ಲಿರ್ತಕ್ಕಂಥ ಆಕಳುಗಳದಾವು. ಇದು ಚೊಚ್ಚಲ್ ರೀ ಏನದ?
ಹಾಂ, ಚೊಚ್ಚಲ್ಗಾರ.
ಏನು ರೇಟ್ ಹೇಳಿರಿ ಅನ್ನೋದು?
ಅದಕ್ಕೆ ನಲ್ವತ್ತೆಂಟು ಹೇಳ್ತೀವಿ.
ನಲ್ವತ್ತೆಂಟು ಸಾವಿರ. ಫೈನಲ್ ಕೊಡೋದ್ರಿ?
ನಲ್ವತ್ತು ಎರಡು ಬಂದ್ರೆ ಅದನ್ನು ಕೊಡ್ತೀವಿ.
ನಲ್ವತ್ತೆರಡು. ಸ್ವಲ್ಪ ವ್ಯಾಪಾರ ಹೆಚ್ಚು ಮನ್ಸಿಗೆ ಬಂದೈತೆ ಅಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಕೂತ್ರು ಕೊಡ್ತೀರಿ. ಹ್ಞೂ ರೀ. ಇದು ಹೌದು ರೀ.
ಹಾಂ, ಇದು
ಇದಕ್ಕೇನು ರೇಟ್ ಹೇಳಿರಣ್ಣ?
ಅದಕ್ಕೆ ನಲವತ್ತಾರು ಹೇಳ್ತೀವಿ.
ನಲ್ವತ್ತಾರು ಸಾವಿರ. ಫೈನಲ್ ಕೊಡೋದ್ರಿ?
ಹಾಂ, ಮೂವತ್ತೆಂಟು ಬಂದ್ರೆ ಇಲ್ಲ, ಗಬ್ಬರಿ ಅದು.
ಕರ ಹಾಕೈತ್ರಿ ಅಣ್ಣ ಅದು? ಗಬ್ಬ ಐತಲ್ಲ ರೀ?
ಆರಲ್ಲ ಐತಿ.
ಆರಲ್ಲಿ ಐತಲ್ಲ ರೀ? ಎರಡನೇ ಸುಲ್ ರೀ?
ಎರಡನೇ ಸೋಲು.
ಹ್ಞೂ ರೀ. ಇದ್ರೇನ?
ಇದು ಎರಡನೇ ಸೋಲ್ ರೀ. ಕರ ಹಾಕಿ ಮೂರು ದಿನ ಆಗೈತೆ.
ಎರಡನೇ ಸುಲು, ಮೂರು ದಿವಸ ಆಗೈತಲ್ಲ ರೀ.
ಹ್ಞೂ ಹಾಲಿಗೆ ನಾಲ್ಕು ಐದು ಐತ್ರಿ.
ಹಾಲಿಗೆ ಹೆಂಗೈತ್ರಿ ಇದು? ನಾಲ್ಕು ಐದು ಐತೆ.
ಹ್ಞೂ ರೇಟ್ ಮೂವತ್ತೆಂಟು ಹೇಳ್ತೀವಿ ರೀ.
ರೇಟ್ ಏನು ಹೇಳಿರಿ ಅಣ್ಣ ಇದು? ಮೂವತ್ತೆಂಟು. ಫೈನಲ್ ರೀ?
ಮೂವತ್ತೆರಡು ಬಂದು ಕೊಡ್ತೀವಿ.
ಮೂವತ್ತೆರಡು ಬಂದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ತಿಳಿಸ್ರಿ ಅಣ್ಣ ನಿಮ್ಮದು.
Eight seven double two five four three nine three five.
Eight seven double two five four three nine three five. Okay ರೀ. ನೋಡ್ರಿ ಅಣ್ಣ, ಇವರು ಒಳ್ಳೆ ಖಾತ್ರಿ ಇರ್ತಕ್ಕಂಥ ಆಕಳುಗಳು ಕೊಡ್ತಾರೆ. ಲಕ್ಷ್ಮೀಶ್ವರದವ್ರು ಅನ್ನೋರು. ಇವ್ರ ಮನೆ ಹತ್ರನೂ ಇರ್ತವೆ. ಯಾರಾದರೂ ರೈತರು ಬೇಕಂದ್ರೆ ಇವ್ರನ್ನ ಸಂಪರ್ಕ ಮಾಡ್ಬೋದು. ಒಳ್ಳೆ ಖಾತ್ರಿ ಇರ್ತಕ್ಕಂಥ ಆಕಳ ಕೊಡ್ತಾರೆ. ನಂಬಿಕೆ ವ್ಯಾಪಾರಸ್ಥರು, ಇವ್ರನ್ನ ಸಂಪರ್ಕ ಮಾಡ್ಬೋದು. ಇವತ್ತೊಂದು ಎಂಟು ಆಕಳ ತೊಗೊಂಬಂದಾರಂತ ಅನ್ನೋರು. ಇವು ಹೌದ್ರಿ?
ಹ್ಞೂ
ಹ್ಞೂ ರೀ. ಇದು ರೇಟ್ ಏನು ಹೇಳಿ?
ಯಾವ್ದು ರೀ?
ಇಲ್ಲಿ ಮಲ್ಕೊಂಡಿತ್ತಲ್ರಿ ಇದು?
ಮಲ್ಕೊಂಡಿದ್ದಕ್ಕೆ ಇಪ್ಪತ್ತೈದು ಹೇಳ್ತೀವಿ.
ಇಪ್ಪತ್ತೈದು ಸಾವಿರ. ಕರ ಎಷ್ಟು ದಿನ ಆತ್ರಿ ಹಾಕಿ?
ಮೂರು ದಿನ ಆತು.
ಮೂರು ದಿವಸ ಆತಲ್ರಿ. ಹಾಲಿಗೆ ರೀ?
ಹಾಲಿ ಮೂರು ನಾಲ್ಕು ಬರ್ತದೆ.
ಮೂರು ನಾಲ್ಕು ಬರ್ತೀರಿ. ಅದು ರೀ?
ಅದು ಕರ ಇಲ್ರಿ, ಅದು ಐದು ಲೀಟ್ರ್ ಹಾಲು ಐತಿ.
ಐದು ಲೀಟ್ರ್ ಹಾಲು ಐತ್ರಿ.
ಹ್ಞೂ
ವ್ಯಾಪಾರ ಏನು ಹೇಳಿರಣ್ಣ?
ಅದಕ್ಕೆ ನಲವತ್ತೆರಡು ಐತಿ.
ನಲ್ವತ್ತೆರಡು. ಫೈನಲ್ ಕೊಡೋದ್ರಿ?
ಮೂವತ್ತೈದು ಬಂದು ಕೊಡ್ತೀವಿ.
ಮೂವತ್ತೈದು ಬಂದ್ರೆ ಕೊಡ್ತೀವಿ. ನೋಡ್ರಿ, ಇವ್ರು ಅನ್ನಾರ ನಂಬಿಕೆ ವ್ಯಾಪಾರಸ್ಥರು. ಲಕ್ಷ್ಮೇಶ್ವರದವ್ರು ಇವ್ರು ವ್ಯಾಪಾರ ಮಾಡ್ತಾರೆ. ಒಳ್ಳೆ ಆಕಳುಗಳು ಕೊಡ್ತಾರೆ. ಇವ್ರ ಮನೆ ಒಳಗೆ ಒಂದು ಡೈರಿ ಫಾರ್ಮ್ ಇದ್ದಂಗೆ ಐತಿ. ಆ ಫಾರ್ಮ್ನೊಳಗೆ ಇರ್ತವೆ. ಯಾರಾದರೂ ರೈತರು ಬೇಕಾದ್ರೆ ಇವ್ರನ್ನ ಕರೆ ಮಾಡ್ಬೋದು. ಲಕ್ಷ್ಮೇಶ್ವರ ಸಂತೆ ಒಳಗೆ ಇರ್ತಾರೆ, ಗದಗ ಸಂತೆ ಒಳಗೆ ಇರ್ತಾರೆ. ಖಾತ್ರಿ ಕೊಡ್ತಕ್ಕಂಥ ವ್ಯಾಪಾರಸ್ಥರು, ಇವ್ರನ್ನ ಸಂಪರ್ಕ ಮಾಡ್ಬೋದು.
ಅನ್ನಾರ ಯಾವ್ರದ್ರಿ ಇದು? ಲಕ್ಷ್ಮೇಶ್ವರದ. ಏನು ರೇಟ್ ಹೇಳಿರಿ ಅಣ್ಣ ಇದಕ್ಕೆ?
ಅದಕ್ಕೆ ಐವತ್ತೇಳು.
ಐವತ್ತೈದು ರೀ. ಎಷ್ಟನೇ ಸೋಲದ್ರಿ?
ಎರಡನೇ.
ಎರಡನೇ ಸೋಲದ್ದು. ಹಾಲಿಗೆ ಹೆಂಗೈತ್ರಿ ಇದು?
ಹಾಲಿಗೆ ಮೂರು ನಾಲ್ಕು ಬರ್ತದೆ.
ಮೂರು ನಾಲ್ಕು ಬರ್ತದೆ. ಕರ ಕುಡಿಸ್ಕೊಂಡು ಮೂರು ನಾಲ್ಕು ಬರ್ತದೆ. ಫೈನಲ್ ವ್ಯಾಪಾರ ಕೊಡೋದು ರೀ?
ಫೈನಲ್ ನಲ್ವತ್ತಾರು ಕೊಡು.
ನಲ್ವತ್ತಾದ್ರೆ ಕೊಡ್ತೀರಿ. ಬಟ್ ಮೊಬೈಲ್ ನಂಬರ್ ತಿಳಿಸ್ರಿ ಅಣ್ಣ ನಿಮ್ಮದು.
Double nine six four zero two
Double nine six four zero two
ಮೂವತ್ತಾರು ಇಪ್ಪತ್ತು.
ಮೂವತ್ತಾರು ಇಪ್ಪತ್ತು. ವ್ಯಾಪಾರಸ್ಥರ ರೀ?
ವ್ಯಾಪಾರ.
ಹ್ಞೂ ರೀ. ಕಾಯಂ ಇರ್ತಾವಲ್ಲ ನಿಮ್ಮ ಹತ್ರ? ನೋಡಿರಿ ಅಣ್ಣವ್ರು ಲಕ್ಷ್ಮೀಶ್ವರದವ್ರು ಅಂತ. ಇವ್ರ ಹತ್ರ ಕಾಯಂ ಇರ್ತಾವಂತ ಆಕಳುಗಳು. ಒಳ್ಳೆ ಆಕಳೈತಿ. ಸ್ವಲ್ಪ ಮಿಕ್ಸ್ ಬರ್ತಲ್ಲ ರೀ, ಜವಾರಿ ಮಿಕ್ಸ್ ಬರ್ತಲ್ಲ ರೀ? ಜವಾರಿ ಮಿಕ್ಸ್ ಇರ್ತಕ್ಕಂಥದ್ದು ಗಟ್ಟಿಗೆ ಇರ್ತೈತಿ. ಜವಾರಿ ಮಿಕ್ಸ್ ಇದ್ರೆ ಹಾಲಿಗೇನು ಸ್ವಲ್ಪ ಚಲೋ ಇರ್ತೈತಿ, ಹಾಲು ಗಟ್ಟಿ ಇರ್ತಾವೆ ಇದ್ರು. ಒಳ್ಳೆ ಜಾತಿವಂತ ಆಕಳ, ಗಟ್ಟಿ ಜಾತಿ ಒಳಗೆ ಚೆನ್ನಾಗಿರ್ತಕ್ಕಂಥದ್ದು. ವೈಟ್ ಫುಲ್ ವೈಟ್ ಐತಿ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಮಾಡ್ತಾರಂತೆ ಅನ್ನೋರು ಸಂಪರ್ಕ ಮಾಡಿ. ವ್ಯಾಪಾರ ನಡ್ಲಿಕ್ಕತ್ತವು. ಗದಗ್ ಜಾನುವಾರು ಮಾರುಕಟ್ಟೆ ಆಕಳ ಸ ಆಕಳ ಸಂತೆ. ಒಳ್ಳೊಳ್ಳೆ ಜಾನುವಾರುಗಳು ಬಂದವು ಇವತ್ತು. ವ್ಯಾಪಾರ ನಡ್ಲಿಕ್ಕತ್ತವು. ಎರಡು ಜೋಡಿ ಮೇಲೆ ವ್ಯಾಪಾರ ನಡ್ಲಿಕ್ಕೆ. ಒಳ್ಳೆ ಜಾತಿಯಲ್ಲಿ ಇರ್ತಕ್ಕಂಥ ಜಾನುವಾರು ಎಚ್ ಎಫ್. ಯಾವ್ರದ್ದು ಅಣ್ಣ?
ಧಾರವಾಡ.
ಧಾರವಾಡದ್ದು ಅಲ್ಲ? ವ್ಯಾಪಾರ ನಡ್ಲಿಕ್ಕತ್ತವಲ್ಲ? ವ್ಯಾಪಾರ ನಡೆಯುವಂತ ಏನು ರೇಟ್ ಹೇಳಿರಣ್ಣ?
ಹಾಂ, ವ್ಯಾಪಾರ. ಏ ವ್ಯಾಪಾರ ನಡ್ಯಾತ.
ನಡೆಯುವಂತ ಸರ್. ಒಳ್ಳೆ ಜಾನುವಾರು ವ್ಯಾಪಾರ ನಡ್ಲಿಕ್ಕತ್ತವ. ಎರಡು ಜೋಡಿ ಜೋಡಿ ಮೇಲೆ ಮುಗಿಯಾಗಂತ ವ್ಯಾಪಾರ. ಒಳ್ಳೆ ಜಾತಿಯಲ್ಲಿ ಇರ್ತಕ್ಕಂಥ ಗದಗ್ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರ ಬಂದಿರ್ತೈತಿ. ಆಕಳ ಮಾರುಕಟ್ಟೆ ಒಳ್ಳೆ ಚುರುಕೈತಿ. ಎಮ್ಮೆ ಆಕಳ ಖರೀದಿ ಮಾಡ್ಲಿಕ್ಕೆ ಯಾವ ಸೀಸನ್ ಒಳ್ಳೇದು ರೀ?
ಸೀಸನ್ ನಿಮಗೆ ಗಣೇಶ ಚೌತಿಯಿಂದ ದೀಪಾವಳಿ ಮಠ ರೀ ಎಮ್ಮೆ ಖರೀದಿ ಮಾಡಕ್.
ಗಣೇ ಗಣೇಶ ಚೌತಿ ಹನ್ನೆರಡು ತಿಂಗಳನ್ನು ಖರೀದಿ ಮಾಡ್ಬೋದು.
ಆಕಳ ಇದು ಹನ್ನೆರಡು ತಿಂಗಳು ನಡೀತದೆ.
ಎಮ್ಮೆ ಆದ್ರೆ ಗಣೇಶ ಚೌತಿಲಿಂತ ದೀಪಾವಳಿವರೆಗೆ ಕಡಿಮೆ
ಒಂದು ಹತ್ತು ಸಾವಿರ ಕಡಿಮೆ ಹಾಕಾರೆ ಗಣೇಶ ಚೌತಿಯಿಂದ ದೀಪಾವಳಿ ಮಠ. ದೀಪಾವಳಿಯಿಂದ ಮತ್ತೆ ಹತ್ತು ಸಾವಿರ ಹೆಚ್ಚಿಗೆ
ಹೆಚ್ಚಿಗೆ ಆಗ್ತಾವೆ ರೀ. ಇವಾಗ ಖರೀದಿ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ರೀ. ಇವಾಗ ಎಮ್ಮೆ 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 ವ್ಯಾಪಾರ ಅದ ಖರೀದಿ.
ಖರೀದಿ ಮಾಡಕ. ಆದ್ರೆ ಈಗ ಯಾರು ಖರೀದಿ ಮಾಡಲ್ರಿ, ಈಗ ಎಲ್ಲರಿಗೂ ಬೇಸರ ಆಗಿರ್ತಾವ.
ಹ್ಞೂ ರೀ, ಹೌದು ಹೌದು ರೀ.
ಯಾಕಂದ್ರೆ ಮಳೆ ಆಗಿರ್ತದಲ್ರಿ, ಹಸಿರು ತಿಂದ ದನಗಳು ಹಾಲು ಹೆಚ್ಚಿಗೆ ಬರ್ತಾವ.
ಹಾಲು ಹೆಚ್ಚಿಗೆ ಬರ್ತಾವೆ.
ಈಗ ಕಳೆದೊಳಗೈತೆ ರಗಡಿಗೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಎಲ್ಲರಿಗೂ ಕಾದುಳಿ ಆಗ್ಯಾವ್ರಿ. ಇದು ಇನ್ನೊಂದು ತಿಂಗಳು ಬಿಟ್ಟು ಬರ್ರಿ, ನಲವತ್ತೈದು ಹಾಕಡ್ರಿ.
ಇದು ಇವಾಗ ಎಷ್ಟಕ್ಕೆ ವ್ಯಾಪಾರ ಆತ್ರಿ ಇದು?
ಮೂವತ್ತಾರು ಸಾವಿರ ಎರಡ್ನೂರು ಕಮ್ಮಿ ಮೂವತ್ತೇಳು ಸಾವಿರ.
ಮೂವತ್ತೇಳು ಸಾವಿರಕ್ಕೆ. ಹಾಂ ನೋಡಿರಿ ಅಣ್ಣವ್ರು ಇವಾಗ ಎಮ್ಮಿಗಳ ವ್ಯಾಪಾರ ಮಾಡಲಿಕ್ಕೆ ಒಳ್ಳೆ ಸೀಸನ್ ಅಂತಾರೆ. ಅದೇ ಇನ್ನೊಂದು ತಿಂಗಳ ಎರಡು ತಿಂಗಳ ಕಳೆದ್ರೆ ಸ್ವಲ್ಪ ವ್ಯಾಪಾರ ವಹಿವಾಟಿನೊಳಗೆ ಸ್ವಲ್ಪ ಏರ್ ಆಗ್ತಾವಂತಾರೆ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇವರಿಗೆ ಅಣ್ಣರಿಗೆ ಸಂಪರ್ಕ ಮಾಡ್ಬೋದು. ಒಳ್ಳೆಯ ಜಾನುವಾರುಗಳು ಕೊಡಿಸ್ತಾರೆ. ಒಳ್ಳೆಯ ಎಮ್ಮೆ ಆಕಳ ವ್ಯಾಪಾರಸ್ಥರು ಭಾಳ ನುಡಿಸಂಥವ್ರು ಇವರು. ಖಾತ್ರಿ ಇರ್ತಕ್ಕಂಥ ದನಗಳು ಕೊಡಿಸ್ತಾರೆ. ಇವ್ರದ್ದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡ್ತೈತಿ. ವ್ಯಾಪಾರ ವಹಿವಾಟು ಭಾಳ ಚುರುಕಾಗಿ ನಡೆದೈತಿ. ಜಾನುವಾರು ಮಾರುಕಟ್ಟೆಗೆ ಬಂದೀವಿ. ಇಲ್ಲಿ ಅಣ್ಣವ್ರನ್ನ ಒಬ್ಬರನ್ನ ಸಂಪರ್ಕ ಮಾಡ್ಲಿಕ್ಕೆ ಹತ್ತೀವಿ. ಇವ್ರು ವ್ಯಾಪಾರಸ್ಥರನ್ನ ಅವರು ಕೊಡ್ಸೋದು ತೊಗೊಳೋದು ಮಾಡ್ತಾರೆ.
ಏ ಜಾ
ಅಣ್ಣ ಅಣ್ಣ ನಮಸ್ಕಾರ ರೀ.
ನೋಡ್ತಮ್ಮ ಇಲ್ಲಿ. ಸರ್ ನಮಸ್ಕಾರ.
ನಮಸ್ಕಾರ ರೀ. ವ್ಯಾಪಾರ ಕೊಡ್ಸೋದು ತೊಗೊಳೋದು ಮಾಡ್ತೀರಲ್ಲ, ನಿಮ್ಮ ಹತ್ರ ಕಾಯಂ ಇರ್ತಾವ್ರಿ?
ಮಾಡ್ತೇವೆ.
ಹ್ಞೂ ರೀ.
ಎಮ್ಮೆಗಳು ಸಿಗ್ತಾವ್ರಿ, ಆಕಳುಗಳು ಸಿಗ್ತಾವ್ರಿ, ಎತ್ನ್ಯಾ ಬರಲ್ಲ.
ಆಕಳುಗಳು ಸಿಗ್ತಾವೆ. ಹಾಂ, ಎತ್ ಬರೇ ದನ ಆಕಳದ ವ್ಯಾಪಾರ, ಎಮ್ಮೆ ವ್ಯಾಪಾರ.
ಎಮ್ಮೆ ಆಕ
ಹ್ಞೂ ರೀ. ತಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
nine double four eight six two nine double eight nine nine Chandrashekhargowda Shankaragouda Patil.
Nine double four eight six two nine double eight nine. ನೋಡಿರಿ ಇವ್ರ ಅಣ್ಣವ್ರು Shankaragouda Patil ಅಣ್ಣಾರ. ಇವಾಗ ಎಮ್ಮಿಗಳ ಆಕಳುಗಳು ತೊಗೊಂತಾರಲ್ರಿ, ಇದ್ರೊಳಗೆ ಯಾವ ಥರ ಚಾಯ್ಸ್ ಮಾಡ್ತೀರಿ ನೀವು ಎಮ್ಮಿಗಳು ತೊಗೋಬೇಕಾದ್ರೆ, ಆಕಳುಗಳು ತೊಗೋಬೇಕಾದ್ರೆ?
ಎಮ್ಮೆಗಳು ತೊಗೋಬೇಕಾದ್ರ ಅದರ ವಯ ನೋಡ್ತೀವಿ ರೀ, ಜಾತಿ ಕುಲ ನೋಡ್ತೀವಿ,
ಜಾತಿ ಕುಲ ನೋಡ್ತೀರಿ.
ಎಮ್ಮಿ ತೊಡ ಮೇಲ್ಯಾಗ ನೋಡ್ತೀವಿ.
ಹ್ಞೂ ರೀ. ಹಾಂ,
ಏ ಗೌಡ್ರ
ವ್ಯಾಪಾರ ವಹಿವಾಟು ಏನು ನಡ್ಲಿಕ್ಕತ್ತೇವ್ರಿ?
ಒಂದ ಸೆಕೆಂಡ್ ಯಾವ್ದು ಬರ್ರಿ, ಏಳು ಸಾವಿರ ಹೇಳ್ಬಿಡ್ತೀವಿ.
ಹ್ಞೂ ರೀ.
ಏನಿಲ್ಲ.
ನೋಡ್ರಿ ವ್ಯಾಪಾರ ನಡ್ಲಿಕ್ಕತ್ತೈತಿ.
ಏ ಗೌಡ್ರ ಅಡ್ರ ಅಯ್ಯ ಅವನು ಇವನ ಒಮ್ಮೆ ಹೇಳ್ತಿದ್ರೆ ಕೊಡ್ತೀವಿ ಅಲ್ಲಿ. ಒಮ್ಮೆ ಕೊಡೋದೈತಿ ಕೊಡ್ರಿ ಅತ್ತಾಗ.
ಒಳ್ಳೆ ಜಾನುವಾರು
ಮಾಡ್ರಿ ಗೌಡ್ರ ತೀರ ಆಸೆ ವರ್ಷ ಬಿಲ್ಡಿಂಗ್ ಹಾಕ್ತೀವಿ.
ಸಚ್ಚಲಗರ ಒಳ್ಳೆ ತೊಡಿ ಕಟ್ಟಿನೊಳಗೆ ನೋಡ್ತಾರೆ, ಸ್ವಲ್ಪ ಉದ್ದ ಬೀಸ ನೋಡ್ತಾರೆ. ಅದ್ರದ್ದು ಒಂದು ಸ್ವಲ್ಪ ಈ ಥರ ಕಿರಿಮೆಟಾಗಿ ಇದ್ದಿದ್ವು ಸಣ್ಣ ವ್ಯಾಪಾರಕ್ಕೆ ನಡೀತಿರ್ತವು.
ಕೊಡಪ್ಪ
ಸ್ವಲ್ಪ ಅದ್ರೊಳಗೆ ದೊಡ್ಡ ಸೈಜ್ ಇದ್ದಿದ್ವು ಹಾಲಿನ ಈಲ್ಡ್ ಮೇಲೆ ವ್ಯಾಪಾರ ನಡೀತಿರ್ತವು.
ನೂರು ಕೊಡ್ತೀರಿ ಹಂಗ ಅಲ್ಲ.
ಸ್ವಲ್ಪ ಹೆಚ್ಚು ಕಮ್ಮಿ ನಡೀತಿರ್ತವು. ಇವು ನಲವತ್ತು ನಲವತ್ತೈದು ಈ ಥರ ವ್ಯಾಪಾರ ನಡಿಲಿಕ್ಕೆ ನಡೀತಿರ್ತವು.
ಅರವತ್ತು
ವ್ಯಾಪಾರ ನಡೀತದೆ ಇವಾಗ.
ರೈತ ಅಲ್ರಿ ಅವ.
ವ್ಯಾಪಾರ ನಡ್ಲಿಕ್ಕತ್ತೈತಿ. ಅಣ್ಣವರು ಇದ್ರ ಬಗ್ಗೆ ಮಾಹಿತಿ ತಿಳಿಸ್ರಿ ಅಂದ್ರೆ ವ್ಯಾಪಾರ ನಡ್ಲಿಕ್ಕತ್ತೈತೆ, ಸ್ವಲ್ಪ ಬಗ್ಗೆ ತಿಳಿಸ್ಕೊಡ್ತಾರೆ ಅಂತ.
ಅವು ವ್ಯಾಪಾರ ರೇಟ್ ಹೇಳ್ಬೇಕವ್ರ. ಅವ್ರ ರೇಟ್ ಅಂದ್ರೆ ವ್ಯಾಪಾರನ ಏ ಐವತ್ತು ಸಾವಿರ ನಿಂದಿರ್ತದನ. ಇದು ಆಟ ತೋರಿಸ್ಬೇಡ್ರಿ ಈಗ ಅವ್ರು ಇದು ತೋರಿಸ್ರಿ ಇಲ್ಲಿ. ಅದನ್ನೇ ನೋಡ್ತೀರಿ ಬಿಡಪ್ಪ. ದೊಡ್ಡ ಒಂದು ಚೋಟ ಹಾಕಿ ನಿಂದಿರ್ತದ ನೋಡಿ ಇಲ್ಲಿಗೆ. ಆರೂವರೆ ಈಗ ಆರೂವರೆ ಎರಡ್ ಸಾವಿರ ಖರ್ಚು ಎಂಟೂವರೆ ಮಾರ್ದ ಸಾವಿರಕ್ಕೆ ಮಾರ್ಬೇಕು ಮಾರ್ಬೇಕು. ಎರಡು ಗೌಡ್ರ ಕೊಡ್ರಿ.
ಹಿಡ್ಕೊಂಡತ್ತ. ಏ ಹೋಗ್ರ. ಮುನ್ನೂರು ರೂಪಾಯಿ ಏನಾಗಲ್ಲ ಬಿಲ್ಡಿಂಗ್. ಏಳುವರೆ ಎಲ್ಲ ವ್ಯಾಪಾರ ಇರ್ತಾವ, ಮಜ್ಜಾಗತ್ತೆ ವ್ಯಾಪಾರ. ಯಾಕ ಒಟ್ಟು ಲಾಭ ಆಗೋದಿಲ್ಲ. ನೋಡಲ್ಲ ನೋಡ್ರಿ, ನೋಡಲ್ಲ, ನೀವು ನೋಡ್ರಿ.